ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಕೆಂಪೇಗೌಡ ಬಯಲು ರಂಗಮಂದಿರವನ್ನು ಕೆಡವಿ ನೂತನ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆ ನಡೆಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಂಸದ ಡಿ ಕೆ ಸುರೇಶ್, ಶಾಸಕ ಎಚ್ ಸಿ ಬಾಲಕೃಷ್ಣ, ವಿಧಾನ ಪರಿಷತ್ ಸದಸ್ಯರುಗಳಾದ ಪುಟ್ಟಣ್ಣ, ರವಿ ಹಾಗೂ ಪುರಸಭಾ ಸದಸ್ಯರುಗಳು ನೂತನ ಕೆಂಪೇಗೌಡ ಬಯಲು ರಂಗಮಂದಿರದ ಕಟ್ಟಡದ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು.
ಇದು ಸರ್ಕಾರದಿಂದ ವಿಶೇಷ ಅನುದಾನಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ಮಂತ್ರಿಗಳ ಹತ್ರ, ಬೇರೆ ಬೇರೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಜೊತೆ ಇವತ್ತು ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಇನ್ನೂರು ಕೋಟಿ ರೂಪಾಯಿಗೂ ಹೆಚ್ಚು ರಸ್ತೆ ಅಭಿವೃದ್ಧಿಗಳನ್ನು, ವಿವಿಧ ಕಾಮಗಾರಿಗಳನ್ನು, ಈಗ ತಾನೇ ನಾವು ಕುದೂರಿನಲ್ಲೂ ಕೂಡ ಒಂದು ಸ್ಟೇಡಿಯಂ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಿ ಪೂಜೆ ಮಾಡಿ ಗುದ್ಲಿ ಪೂಜೆ ಮಾಡಿ ಬಂದಿದ್ದೇವೆ. ಸಾಕಷ್ಟು ರಸ್ತೆ ಅಭಿವೃದ್ಧಿಗಳಾಗ್ತಾ ಇದೆ. ಇವತ್ತು ಇಲ್ಲಿ ಒಂದು ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಆಡಿಟೋರಿಯಂ ಕಟ್ಟಬೇಕು ಕೂಡ ಮಂಜೂರಾತಿಯನ್ನು ಮಾಡಿಸಿದ್ದೇವೆ. ಅಲ್ಲಿಂದ ಗುರುಭವನ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ, ಆರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಗುರುಭವನಕ್ಕೂ ಕೂಡ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಸೊ ಇದೆಲ್ಲವೂ ಕೂಡ ಹೈಟೆಕ್ ಲೈಬ್ರರಿ ಕೂಡ ಮಾಡಬೇಕು ಅಂತ ಹೇಳಿ ಶಾಸಕರು ಒತ್ತಾಯ ಮಾಡಿದ್ರು. ನಿನ್ನೆ ತಾನೇ ಅದನ್ನು ಕೂಡ ಮಂಜೂರಾತಿಯನ್ನ ಮಾಡಿಸಿದ್ದೇವೆ. ಸೊ ಎಲ್ಲೆಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ಮೂಲಭೂತ ಸೌಕರ್ಯಗಳು ನಮ್ಮ ಗುರಿ. ಕೆಂಪೇಗೌಡ ಕೋಟೆ ಏನು ಮಾಗಡಿ ಕೆಂಪೇಗೌಡರು ಅಂತ ಹೇಳಿ ವಿಶೇಷವಾದಂಥ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿ ಕೆಂಪಾಪುರ ಮತ್ತು ಈ ಒಂದು ಕೋಟೆ ಏನಿದೆ ಸುಮಾರು ಐವತ್ತು ಕೋಟಿ ರೂಪಾಯಿ ಅನುದಾನವನ್ನ ಮುಂದಿನ ವರ್ಷದ ಬಜೆಟ್ನಲ್ಲಿ ಕೊಡಬೇಕು ಅಂತೇಳಿ ಉಪಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಈ ವರ್ಷದಲ್ಲೇ ಇಪ್ಪತ್ತು ಕೋಟಿ ಹಣ ಬಿಡುಗಡೆ ಮಾಡಬೇಕು ಅಂತ ಮನವಿ ಮಾಡಿದ್ದೇವೆ. ಬಹುಶಃ ಮಾರ್ಚ್ ಒಳಗಡೆ ಅದು ಕೂಡ ಹಣ ಬಿಡುಗಡೆ ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಬಿಡುಗಡೆ ಆಗಿ ಕಾಮಗಾರಿನೂ ಕೂಡ ಆದಷ್ಟು ಬೇಗ ಚಾಲನೆ ಕೊಡುವಂತ ಕೆಲಸ ಮಾಡ್ತಾರೆ. ಇವತ್ತು ಡಿಜಿಟಲೈಸೇಷನ್ನು ರೆಕಾರ್ಡ್ ರೂಮ್ನಲ್ಲಿ ಸಾಕಷ್ಟು ಗೊಂದಲಗಳಿತ್ತು. ಅದನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಸ್ಕ್ಯಾನಿಂಗ್ ಮತ್ತು ಡಿಜಿಟಲೈಸೇಷನ್ ಅನ್ನ ಮಾಗಡಿ ಪಟ್ಟಣದ ಮಾಗಡಿ ತಾಲೂಕಿನಲ್ಲಿ ಎಲ್ಲ ರೆಕಾರ್ಡ್ಸ್, ರೆವಿನ್ಯೂ ರೆಕಾರ್ಡ್ಸ್ ಏನಿದೆ ಅದನ್ನ ಮಾಡ್ತಾ ಇದ್ದೇವೆ. ಇಡೀ ಜಿಲ್ಲೆನಲ್ಲಿ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇನ್ನು ಒಂದು ವರ್ಷದೊಳಗಡೆ ಸಂಪೂರ್ಣವಾಗಿ ರಾಮನಗರ ಜಿಲ್ಲೆಯಲ್ಲಿ ಎಲ್ಲ ಕಚೇರಿಗಳಲ್ಲಿರ್ತಕ್ಕಂಥ ದಾಖಲಾತಿಗಳನ್ನ ಡಿಜಿಟಲೈಸೇಷನ್ ಮಾಡಿ, ಸ್ಕ್ಯಾನ್ ಮಾಡಿ ಸಂಪೂರ್ಣವಾಗಿ ಎಲ್ಲರಿಗೂ ಕೂಡ ಪಾರದರ್ಶಕವಾದಂಥ ಒಂದು ದಾಖಲಾತಿಗಳು ಸಿಗ್ಲಿಕ್ಕೆ ಕೆಲವು ಆರೋಪಗಳಿದೆ. ಆ ಆರೋಪಗಳನ್ನ ಇಂದ ಎಲ್ಲ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಒಂದು ಸ್ಕ್ಯಾನಿಂಗ್ ಅನ್ನ ಕೈಗೆತ್ಕೊಂಡು ಇವತ್ತು ಸುಮಾರು ಇಪ್ಪತ್ತು ಜನ ಅದನ್ನ ಕೆಲಸ ಮಾಡ್ತಾ ಇದ್ದಾರೆ. ಮೋಡಿ ದುರಸ್ತಿ ಕಾರ್ಯ ನಡೀತಾ ಇದೆ. ಬಡವರಿಗೆ ಮಾಗಡಿ ತಾಲೂಕಿನಲ್ಲಿ ಹತ್ತು ಸಾವಿರ ಸೈಟ್ ಕೊಡ್ತೀವಿ ಅಂತ ಹೇಳಿದ್ವಿ. ಮಾಗಡಿ ಪಟ್ಟಣದಲ್ಲೂ ಕೂಡ ಸುಮಾರು ಎರಡು ಸಾವಿರ ಸೈಟನ್ನು ಹಂಚಲಿಕ್ಕೆ ಈಗಾಗಲೇ ಮಾಗಡಿ ಕ್ಷೇತ್ರದಲ್ಲಿ, ಮಾಗಡಿ ಮಾಗಡಿ ಟೌನ್ಗೂ ಕೂಡ ಸುಮಾರು ಒಂದೂವರೆ ಎರಡು ಸಾವಿರ ಸೈಟನ್ನು ಹಂಚಲಿಕ್ಕೆ ಈಗಾಗಲೇ ಸ್ಥಳವನ್ನ ರೆವಿನ್ಯೂ ಇಲಾಖೆಗಳು ಗುರುತು ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಎಲ್ಲ ಜನರಿಗೆ ವಸತಿ ಸೂರು ಕೊಡುವಂತ ಕೆಲಸ ಕೂಡ ನಮ್ಮ ಸರ್ಕಾರ ಮಾಡ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.